ರಾಜ್ಯ ಹಿಂದುಳಿದ ಒಕ್ಕೂಟಗಳ ಜಿಲ್ಲಾಧ್ಯಕ್ಷ ಧನ್ಯಾಕುಮಾರ್ ಅವರು, ತುಮಕೂರು ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿ. ಸೋಮಣ್ಣ ಅವರು 1,75,000 ಮತಗಳನ್ನು ಪಡೆದು ಭರ್ಜರಿ ಜಯ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರು ಹಿರಿಯ ಮುತ್ಸದ್ದಿ, ಅನುಭವಿ ರಾಜಕಾರಣಿ, ಜಿಲ್ಲೆಯ ಅಭಿವೃದ್ಧಿ ಹರಿಕಾರನಾಗಿರುವ ಇವರಿಗೆ ಜಿಲ್ಲೆಯ ಎಲ್ಲ ಜಾತಿ ಪಂಗಡದ ಜನಾಂಗಗಳನ್ನು ಒಟ್ಟಾಗಿ ಸಮಾನತೆಯಿಂದ ಕಾಪಾಡುವ ಸೇವೆ ಮಾಡುವಂತಹ ಮನೋಭಾವ ಹೊಂದಿದ್ದಾರೆ. ಇವರಿಗೆ ಕೇಂದ್ರ ಸಚಿವ ಸ್ಥಾನಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಬಿಜೆಪಿ ನಾಯಕರಲ್ಲಿ ಮನವಿ ಮಾಡಲಾಗುವುದು. ಸೋಮಣ್ಣ ಅವರು ಜಿಲ್ಲೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕೊಡಲೇಬೇಕೆಂದು ಜಿಲ್ಲೆಯ ಪ್ರಜ್ಞಾವಂತ ಮತದಾರರ ಮನಪೂರ್ವಕ ಒತ್ತಾಯವಾಗಿದೆ ಎಂದರು.
ಈಗಾಗಲೇ ತಮ್ಮೆಲ್ಲರಿಗೂ ತುಮಕೂರು ಜಿಲ್ಲೆಯ ಎಲ್ಲ ಕಾರ್ಯಕರ್ತರಿಗೆ ಮತ್ತು BJP ಮತ್ತು ದಳದ ಕಾರ್ಯಕರ್ತರಿಗೆ ಒಂದು ಅಭಿನಂದನೆಯನ್ನು ತಿಳಿಸ್ತಾರೆ. ಯಾಕಪ್ಪ ಅಂದರೆ ಇಡೀ ಇತಿಹಾಸದಲ್ಲೇ ಕೂಡ ತುಮಕೂರಿನಲ್ಲಿ ಸಂಸದರಿಗೆ ಇಷ್ಟೊಂದು ಅಂತರದಿಂದ ಗೆಲ್ಲಿಸಿದ ವಿ ಸೋಮಣ್ಣವ್ರನ್ನ ನಮ್ಮ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ಮತ್ತು ಹಿರಿಯರಾದಂಥ ಯಡಿಯೂರಪ್ಪನವರು ಕೂಡಲೇ ಒಂದು ಡೆಲ್ಲಿಗೆ ಅವರಿಗೆ ಸಚಿವ ಸ್ಥಾನ ಕೊಡೋಕ್ಕೆ ಮನವಿಯನ್ನು ಮಾಡಬೇಕು. ನಾವು ಕೂಡ ಇಲ್ಲಿಂದ ಒತ್ತಾಯವನ್ನು ಮಾಡ್ತೇವೆ, ತಮ್ಮನ್ನು ಭೇಟಿ ಮಾಡ್ತೇವೆ, ಮನವಿಯನ್ನು ಮಾಡಿಕೊಡ್ತೇವೆ. ಇದ್ರ ಜೊತೆಯಲ್ಲಿ ನಾವು ಕೂಡ ಒಂದು ನಿಯೋಗವನ್ನು ಡೆಲ್ಲಿಗೆ ಹೋಗಿ ಅಮಿತ್ ಶಾನ, ನಡ್ಡಾನ ಇವ್ರನ್ನೆಲ್ಲ ಕೂಡ ನಾವು ಕೂಡ ಮನವಿಯನ್ನು ಮಾಡ್ಕೊಳ್ತೇನೆ. ಇದ್ರ ಒಂದು ಉದಾಹರಣೆ ಏನಪ್ಪ ಅಂದರೆ, ವಿ ಸೋಮಣ್ಣವ್ರಿಗೆ ಕೊಡಬೇಕು ಅನ್ನೋದು ಒಂದು ಹಳೆ ಮೈಸೂರು ಭಾಗದಲ್ಲಿ ಕೊಟ್ಟರೆ ಒಂದು ಶಕ್ತಿ ತುಂಬಿದಂಗೆ ಆಗ್ತೈತೆ. ಇದ್ರ ಜೊತೆಯಲ್ಲಿ ತುಮಕೂರಿನಲ್ಲಿ ಇದುವರೆಗೂ ಕೂಡ ಸಚಿವ ಸ್ಥಾನ ಯಾರಿಗೂ ಸಿಕ್ಕಿಲ್ಲ. ಅದನ್ನು ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ಈಗ 2 ವರ್ಷದಿಂದ ಏನು ಕರೋನಾ ಬಂದಿತ್ತು, ಒಂದು ಬರಗಾಲ ಇತ್ತು ತುಮಕೂರು ಜಿಲ್ಲೆಯಲ್ಲಿ, ಅದೆಲ್ಲ ಒಂದು ಶಕ್ತಿ ತುಂಬೋದಕ್ಕೆ ವಿ ಸೋಮಣ್ಣವರು ಭಾಳ ಆಸಕ್ತರಾಗಿದ್ದಾರೆ. ಇದ್ರ ಜೊತೆಯಲ್ಲಿ ಏನಪ್ಪ ಅಂದರೆ ಎಲ್ಲ ಸಮಾಜದ ವರ್ಗ, ಇಂಥ ಸಮಾಜ ಅನ್ನಂತಲ್ಲ, ಎಲ್ಲ ಸಮಾಜದ ವರ್ಗ, ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಅವರು ಒಂದೇ ಸಮನಾಗಿ ತಗೊಂಡೋಗ್ತಾರೆ. ಇದ್ರ ಜೊತೆ ಏನು ನಾವು ವಿಜಯನಗರದಲ್ಲಿ ನೋಡ್ತಾ ಇದ್ದೀವಿ ಅವರ ಅಭಿವೃದ್ಧಿನ, ಆ ಒಂದು ಎರಡು ಕಣ್ಣು ಸಾಲದು. ಯಾವುದೇ ಒಂದು ಭವನ ಇರ್ಬೋದು, ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, ಪ್ರತಿಯೊಂದು ಹಾಸ್ಪಿಟ್ಲ್ ಇರ್ಬೋದು, ಒಂದು ಸ್ಟೇಡಿಯಂ ಇರ್ಬೋದು, ಯಾವುದನ್ನ ಇರ್ಬೋದು, ಭಾಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾವು ಕೂಡ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮಗೆ ಭಾಳ ಒಂದು ಆಶ್ಚರ್ಯಕರ ಏನು ಅಂದರೆ, ಇಡೀ ರಾಜ್ಯಾದ್ಯಂತ ಎಲ್ಲ ಸಮಾಜದ ವರ್ಗದ ಮುಖಂಡರು ಕೂಡ ಇಲ್ಲಿ ತುಮಕೂರಿನಲ್ಲಿ ಬಂದು ಕ್ಯಾನ್ವಾಸ್ ಮಾಡೋಗಿದ್ದಾರೆ. ಇದು ಒಂದು ಕೂಡ ನಮಗೆ ಒಂದು ಶಕ್ತಿ ಬಂದಂಗೆ. ಯಾಕೆಂದರೆ ಅವ್ರಿಗೆ ಇಡೀ ರಾಜ್ಯಾದ್ಯಂತ ಅಭಿಮಾನಿಗಳು ಅವರೇ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದರಿಂದ ನಮ್ಮ ತುಮಕೂರಿನಲ್ಲಿ ನಾನಂತೂ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ, ಅವ್ರಿಗಂತೂ ಸಚಿವ ಸ್ಥಾನ ಕೊಟ್ಟರೆ ಒಂದು ಒಬ್ಬರೇ ಅವ್ರಿಗೆ ಕೊಟ್ಟಂಗೆ ಆಗಲ್ಲ, ಇಡೀ ತುಮಕೂರು ಜಿಲ್ಲೆ ಜನತೆಗೆ ಕೊಟ್ಟಂಗೆ ಆಗ್ತಿದೆ, ಒಂದು ಶಕ್ತಿ ತುಂಬಿದಂಗೆ ಆಗ್ತಿದೆ. ಅದರಲ್ಲೂ ಕೂಡ ತುಮಕೂರು ನಗರದಲ್ಲಿ ಏನು ನಮ್ಮ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಏನು ಒಂದು ದಿವಸಕ್ಕೆ 15,000 ಜನ ವಿದ್ಯಾರ್ಥಿಗಳು ಉಚಿತವಾಗಿ ಒಂದು ವಿದ್ಯಾಭ್ಯಾಸ ಇರ್ಬೋದು, ಅನ್ನ ದಾಸೋಹ ಇರ್ಬೋದು, ವಸತಿ ಇರ್ಬೋದು, ಇವೆಲ್ಲ ಆಗ್ತಾ ಇದೆ. ಇದು ಯಾಕೆಂದರೆ ನಮ್ಮ ತುಮಕೂರು ಕಲ್ಪತರು ನಾಡು ಒಂದು ಏನು ವಿದ್ಯೆಗೆ ಕೂಡ ಒಂದು ಹೆಸರುವಾಸಿ, ಅದಕ್ಕೂ ಕೂಡ ಒಂದು ಶಕ್ತಿ ತುಂಬಂಗೆ ಆಗ್ತೈತೆ ಅಂತೇಳಿ ನಾನು ಸಂಪೂರ್ಣವಾಗಿ ಒತ್ತಾಯವನ್ನು ಮಾಡ್ತೀವಿ.
ನಿಮ್ಮ ಹೆಸರು, ಡಿಸಿಗ್ನೇಷನ್, ಹೆಸರು, ಡಿಸಿಗ್ನೇಷನ್.
ಧನಿಯಾಕುಮಾರ್, ಹಿಂದುಳಿದ ವರ್ಗದ ಅಧ್ಯಕ್ಷರು, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು.